ನಮಸ್ಕಾರ ವೀಕ್ಷಕರೇ. ಮಹಾರಾಷ್ಟ್ರದ ಪಾಲಿಗೆ ಪ್ರಮುಖ ಹಾಗೂ ಬಲಿಷ್ಠ ಸಂಘಟನೆ ಅಥವಾ ರಾಜಕೀಯ ಪಕ್ಷ ಅಂತ ಗುರುತಿಸಿಕೊಂಡಿದ್ದ ಶಿವಸೇನೆ ಇಬ್ಬಾಗವಾಗಿದ್ದು ಈಗ ಇತಿಹಾಸ. ಪಕ್ಷ ಒಡೆದಿದ್ರಿಂದ ತೀವ್ರ ಮುಖಭಂಗ ಅಥವಾ ಹಿನ್ನಡೆ ಅನುಭವಿಸ್ತಾ ಇರೋದು ಖುದ್ದು ಬಾಳಾ ಠಾಕ್ರೆ ಪುತ್ರ ಉದ್ಧವ್ ಠಾಕ್ರೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಎಲ್ಲಾ ಪ್ರಯತ್ನಗಳ ಬಳಿಕವೂ ರಾಜಕೀಯ ಮುನ್ನಡೆ ಸಿಗದೇ ಇರೋ ಹೊತ್ತಲ್ಲಿ ಹೊಸ ಪರ್ವದ ಆರಂಭಕ್ಕೆ ಸೂಚನೆ ಸಿಗ್ತಾ ಇದೆ. ಉದ್ಧವ್ ಸೋದರ ಸಂಬಂಧಿ ರಾಜ್ ಠಾಕ್ರೆ ಜೊತೆಗೂಡಿ ಮತ್ತೆ ಚಿಗುರೋದಕ್ಕೆ ಯತ್ನಿಸ್ತಾ ಇದ್ದಾರೆ. ಇಬ್ಬರೂ ಸೇರಿ ಈಗ ಆಡಳಿತದಲ್ಲಿರೋ ಮೈತ್ರಿಕೂಟದ ವಿರುದ್ಧ ಸಮರ ಸಾರಿದ್ದಾರೆ. ಆದರೆ ಈ ರಾಜಕೀಯ ಪುನರುಜ್ಜೀವನಕ್ಕೆ ಠಾಕ್ರೆ ಬ್ರದರ್ಸ್ ಆಯ್ಕೆ ಮಾಡಿಕೊಂಡಿರೋ ವಿಚಾರಗಳು ಹಾಗೂ ರೀತಿ ಹಲವು ಕುತೂಹಲಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಇದೇ ದಾರಿಯಲ್ಲಿ ಹೋದ್ರೆ ಮುಂದೆ ಕಳೆದುಕೊಂಡಿದ್ದನ್ನೆಲ್ಲ ವಾಪಸ್ ಪಡಿತಾರಾ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಎಲ್ಲವೂ ಚೆನ್ನಾಗೇ ಇತ್ತು. ಬಿಜೆಪಿ ಜೊತೆಗೆ ಸೀಟ್ ಶೇರಿಂಗ್, ರಾಜ್ಯದಲ್ಲಿ ಅಧಿಕಾರ, ಈ ಮೈತ್ರಿಯಲ್ಲಿ ಬಿಜೆಪಿಯಷ್ಟೇ ಶಿವಸೇನೆ ಕೂಡ ನಿರ್ಣಾಯಕ. ಇಬ್ಬರಲ್ಲಿ ಒಬ್ರು ಇಲ್ಲದೆ ಇದ್ರೆ ಅದರಿಂದ ಇಬ್ಬರಿಗೂ ಲಾಭ ಇಲ್ಲ ಅಂತಲೇ ಎಲ್ಲರೂ ಅಂದುಕೊಂಡಿದ್ರು. ಆದ್ರೆ ಉದ್ಧವ್ ಠಾಕ್ರೆಯ ಅಧಿಕಾರದ ಆಸೆಯೋ ಅಥವಾ ಮೈತ್ರಿ ಒಳಗೆ ಎಣಿಕೆಗೂ ಮೀರಿ ಆಗಿದ್ದೇನೋ ಯಾರಿಗೂ ಗೊತ್ತಿಲ್ಲ. ಆದ್ರೆ ಯಾರೂ ಊಹಿಸದ ಹಾಗೂ ಜೀರ್ಣಿಸಿಕೊಳ್ಳದ ರೀತಿಯಲ್ಲಿ ಉದ್ಧವ್ ಬಿಜೆಪಿ ಸ್ನೇಹಕ್ಕೆ ಕತ್ತರಿ ಹಾಕಿ ಕಾಂಗ್ರೆಸ್ ಜೊತೆ ಹೋದ್ರು. ಇದೇ ಅವರು ಮಾಡಿದ ಮೊದಲ ತಪ್ಪು. ಕಾಂಗ್ರೆಸ್ ಜೊತೆಗೆ ಹೋಗುವ ಬದಲಿಗೆ ಕನಿಷ್ಠ ಪಕ್ಷ ಏಕಾಂಗಿಯಾಗಿ ಉಳಿದಿದ್ರು ಇವತ್ತು ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಅಂತ ಜನರೇ ಹೇಳ್ತಾರೆ. ಆದ್ರೆ ಈಗ ಮಹಾರಾಷ್ಟ್ರದ ಪಕ್ಷಗಳು ಛಿದ್ರ ಛಿದ್ರ ಆಗಿ ಒಂದು ಹಂತಕ್ಕೆ ಬಂದು ನಿಂತಿವೆ. ಈಗ ಪಾತಾಳದಲ್ಲಿರೋ ಉದ್ಧವ್ ಪಕ್ಷ ಮತ್ತೆ ಚಿಗುರೋದಕ್ಕೆ ಹುಡುಕಿಕೊಂಡಿರೋ ದಾರಿಯೇ ರಾಜ್ ಠಾಕ್ರೆ ಜೊತೆಗಿನ ಸ್ನೇಹ. ಅಂದಹಾಗೆ ಠಾಕ್ರೆ ಬ್ರದರ್ಸ್ ನಾವಿಬ್ರು ಒಂದಾಗಿದ್ದೀವಿ, ಇನ್ನು ಮುಂದೆ ನಮ್ಮ ಎರಡೂ ಪಕ್ಷಗಳು ಮೈತ್ರಿ ಆಗುತ್ತವೆ ಅಂತ ಎಲ್ಲೂ ಅಫಿಷಿಯಲ್ ಆಗಿ ಹೇಳಿಲ್ಲ. ಆದ್ರೆ ಆಡಳಿತ ಪಕ್ಷದ ವಿರುದ್ಧ ಒಂದು ವಿಚಾರವನ್ನ ಇಟ್ಕೊಂಡು ಹೋರಾಡೋದಕ್ಕೆ ಇಬ್ಬರೂ ಕೈ ಜೋಡಿಸಿದ್ದಾರೆ. ಫಡ್ನವೀಸ್ ಸರ್ಕಾರ ರಾಜ್ಯದಲ್ಲಿ ಹಿಂದಿ ಹೇರಿಕೆ ಮಾಡ್ತಾ ಇರೋದನ್ನ ವಿರೋಧಿಸಿ ಇಬ್ಬರು ಜಂಟಿ ಹೋರಾಟ ಘೋಷಣೆ ಮಾಡಿದ್ದಾರೆ. ಈ ಮುಂಚೆ ಎರಡೂ ಪಕ್ಷಗಳು ಪ್ರತ್ಯೇಕವಾಗಿ ಹೋರಾಟದ ನಿರ್ಧಾರವನ್ನ ಕೈಗೊಂಡಿದ್ವು. ಆದ್ರೆ ಈಗ ಜಂಟಿಯಾಗಿ ಹೋರಾಟ ಮಾಡೋದು ಕನ್ಫರ್ಮ್ ಆಗಿದೆ. ಹಿಂದಿ ಹೇರಿಕೆ ವಿರೋಧಿಸಿ ಹಲವು ಹೇಳಿಕೆಗಳು ಉಭಯ ನಾಯಕರಿಂದ ಬರ್ತಾ ಇವೆ. ಈ ವಿಚಾರದ ಗಂಭೀರತೆಯನ್ನ ಹೆಚ್ಚಿಸುವ ಸಲುವಾಗಿ ಇದನ್ನ ಲ್ಯಾಂಗ್ವೇಜ್ ಎಮರ್ಜೆನ್ಸಿ ಅಂತ ಕೋಟ್ ಕೂಡ ಮಾಡಲಾಗಿದೆ. ಇಷ್ಟಾದರೂ ಈ ಬಗ್ಗೆ ಇನ್ನೊಂದು ಕ್ಲಾರಿಟಿ ಕೊಟ್ಟಿರೋ ಉದ್ಧವ್, ನಾನು ಮರಾಠಿ ರಾಜ್ಯದಲ್ಲಿ ಹಿಂದಿಯನ್ನ ಹೇರಿಕೆ ಮಾಡೋದನ್ನ ವಿರೋಧಿಸ್ತಾ ಇದ್ದೀನಿ ಹೊರತು ಹಿಂದಿಯನ್ನ ವಿರೋಧಿಸ್ತಾ ಇಲ್ಲ ಅಂತಲೂ ಹೇಳಿದ್ದಾರೆ. ಈಗ ವಿಷಯ ಏನಂದ್ರೆ ಭಾಷಾ ವಿಚಾರವನ್ನ ಹೈಲೈಟ್ ಮಾಡ್ತಾ ಇರೋದಕ್ಕೆ ಕಾರಣ ಏನಿರ್ಬೋದು ಅನ್ನೋದು. ಮೇಲ್ನೋಟಕ್ಕೆ ಚರ್ಚೆ ಆಗ್ತಾ ಇರೋದೇನಂದ್ರೆ, ಹೇಗೆ ತಮಿಳುನಾಡಿನಲ್ಲಿ ತ್ರಿಭಾಷಾ ಸೂತ್ರದ ವಿರುದ್ಧ ಸ್ಟಾಲಿನ್ ಮಾಡಿದ ಹೋರಾಟ ದೇಶಾದ್ಯಂತ ಎಲ್ಲರ ಕಣ್ಣನ್ನ ಅರಳಿಸ್ತೋ ಅದನ್ನೇ ಈಗ ಇಲ್ಲಿ ಮಾಡೋದಕ್ಕೆ ಚಿಂತಿಸಿರ್ಬೋದು ಅನ್ನೋದು. ವಾಸ್ತವ ಏನಂದ್ರೆ ಫಡ್ನವೀಸ್ ಸರ್ಕಾರ ಹಿಂದಿಯನ್ನ ಕಡ್ಡಾಯ ಮಾಡಿಲ್ಲ, ಅದನ್ನ ಕೇವಲ ಆಯ್ಕೆಯನ್ನಾಗಿ ಮಾಡಿದ್ದು ಮೂರನೇ ಭಾಷೆಯಾಗಿ ಇಷ್ಟ ಇದ್ದವರು ಆಯ್ಕೆ ಮಾಡ್ಕೊಳ್ಬಹುದು. ಈ ಬಗ್ಗೆ ಖುದ್ದು ಕ್ಲಾರಿಟಿ ಕೊಟ್ಟಿರೋ ಸಿಎಂ devendrafadnavis, ಮರಾಠಿಯನ್ನ ಕಂಪಲ್ಸರಿ ಮಾಡಿದ್ದೀವಿ, ಆದ್ರೆ ಹಿಂದಿಯನ್ನ ಎಲ್ಲೂ ಕಂಪಲ್ಸರಿ ಮಾಡಿಲ್ಲ, ಅವರವರ ಆಯ್ಕೆಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಆದ್ರೆ ಈ ನಿಯಮ ಜಾರಿಗೆ ತರೋ ಮುನ್ನ ಈ ಹಿಂದಿನ ಆದೇಶವನ್ನ ತಿದ್ದುಪಡಿ ಮಾಡಿ 1ರಿಂದ 5ನೇ ತರಗತಿ ಮಕ್ಕಳಿಗೂ ಮೂರನೇ ಭಾಷೆಯಾಗಿ ಹಿಂದಿಯನ್ನ ಆಪ್ಷನ್ ಕೊಟ್ಟಿರೋದು. ಇದನ್ನೇ ಈಗ ಉದ್ಧವ್ ಹೇರಿಕೆ ಅಂತ ವಿರೋಧಿಸ್ತಾ ಇರೋದು. ಸರಿ, ಭಾಷಾ ವಿಚಾರ ಮೈಲೇಜ್ ಕೊಡುತ್ತೆ ಅನ್ನೋ ಕಾರಣಕ್ಕೆ ಹೋರಾಟಕ್ಕೆ ಇಳಿದ್ರು ಓಕೆ. ಆದ್ರೆ ಅಷ್ಟೊಂದು ಹೊಂದಾಣಿಕೆ ಇರದೇ ಇದ್ದ ಸೋದರರು ಈಗ ಒಂದಾಗಿದ್ ಯಾಕೆ ಅನ್ನೋದನ್ನ ಹುಡುಕ್ತಾ ಹೋದ್ರೂ ಅಚ್ಚರಿಯ ವಿಚಾರಗಳು ಬೆಳಕಿಗೆ ಬರ್ತಾ ಹೋಗುತ್ತವೆ. ಮೊದಲನೆಯದ್ದು, ಸದ್ಯದ ಮಟ್ಟಿಗೆ ಉದ್ಧವ್ ಜೊತೆ ಇರೋ ಯಾರಿಂದಲೂ ರಾಜಕೀಯ ಮರುಜೀವ ಸಿಕ್ಕಲ್ಲ ಅನ್ನೋದು. ಮಹಾವಿಕಾಸ್ ಅಗಾಡಿಯಲ್ಲಿ ಇನ್ನೊಂದು ಪ್ರಾದೇಶಿಕ ಪಕ್ಷ ಅಂದ್ರೆ ಅದು ಶರದ್ ಪವಾರ್ ಎನ್ಸಿಪಿ. ಈಗಾಗಲೇ ಅವರು ಅಜಿತ್ ಪವಾರ್ ಪಕ್ಷದ ಜೊತೆಗೆ ಕೂಡಿಕೊಳ್ಳೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಇನ್ನೊಂದು ದಿಕ್ಕಲ್ಲಿ ಕಾಂಗ್ರೆಸ್ ಇದೆ. ಆದ್ರೆ ಕಾಂಗ್ರೆಸ್ ಮೈತ್ರಿ ಉದ್ಧವ್ಗೆ ವರ ಆಗೋದಕ್ಕಿಂತ ಶಾಪ ಅಂತಲೇ ಚರ್ಚೆಗಳು ನಡೆಯುತ್ತೆ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಅಸ್ತಿತ್ವ ಉಳಿದಿರೋದಕ್ಕೆ ಒಂದು ಸಮುದಾಯದ ಬೆಂಬಲ ಬಿಟ್ರೆ ರಾಜಕೀಯವಾಗಿ ಯಾವ ವರ್ಚಸ್ಸು ಉಳಿದಿಲ್ಲ ಅಂತ ಹೇಳಲಾಗುತ್ತೆ. ಅದು ಅಲ್ಲದೆ ಇವಿಎಂ ವಿಚಾರದಲ್ಲಿ ಅನಾವಶ್ಯಕ ಆರೋಪಗಳನ್ನ ಮಾಡಿ ಮಾಡಿ ಇರೋ ಮರ್ಯಾದೆಯನ್ನು ಕಳೆದುಕೊಳ್ಳೋ ಪರಿಸ್ಥಿತಿಗೆ ರಾಹುಲ್ ಬಂದು ನಿಂತಿದ್ದಾರೆ. ರಿಸಲ್ಟ್ ಬಂದ ಬಳಿಕ ಕೆಲವೇ ದಿನಗಳಲ್ಲಿ ಇವಿಎಂ ಆರೋಪ ಸಂಬಂಧ ಖುದ್ದು ಉದ್ಧವ್ ಭಿನ್ನರಾಗ ಎತ್ತಿದ್ರು. ಸೋಲಿಗೆ ಇವಿಎಂ ಕಾರಣ ಅಲ್ಲ, ಬೇರೆಯದ್ದೇ ಇದೆ ಅನ್ನೋದನ್ನ ಹೇಳಿದ್ರು. ಇಷ್ಟಾದ್ರೂ ಮತ್ತೆ ಅದೇ ವಿಚಾರವನ್ನ ಹೇಳ್ತಾ ಹೋದ್ರೆ ಜನರು ಏನೆಂದುಕೊಳ್ತಾರೆ? ಆದ್ರಿಂದ ಮುಂದಿನ ಹೋರಾಟದ ಹೊತ್ತಲ್ಲಿ ಜೊತೆಗೆ ನಿಲ್ಲುವವರು ಮುಖ್ಯವಾಗ್ತಾರೆ ಅನ್ನೋ ಕನ್ಕ್ಲೂಷನ್ಗೆ ಬಂದಿದ್ದಾರಾ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಕಾಂಗ್ರೆಸ್ನಿಂದ ದೂರ ಆಗಿದ್ದೀವಿ, ದೋಸ್ತಿ ಕಟ್ಟಂತ ಎಲ್ಲೂ ಕೂಡ ಉದ್ಧವ್ ಹೇಳಿಲ್ಲ. ಆದ್ರೆ ಭಾಷಾ ವಿಚಾರದಲ್ಲಿ ದನಿ ಏರಿಸಬೇಕು ಅಂದ್ರೆ ಮೊದಲ ವಿಚಾರ ದನಿ ಏರಿಸ್ತಾ ಇರುವವರು ಪ್ರಾದೇಶಿಕರಾಗಿರ್ಬೇಕು ಅನ್ನೋದು. ಶಿವಸೇನೆ ಹಾಗೂ ಮಹಾರಾಷ್ಟ್ರ ನವನಿರ್ಮಾಣ ಸಮಿತಿ ಎರಡೂ ಪಕ್ಕ ಪ್ರಾದೇಶಿಕ ಪಕ್ಷಗಳು. ಅದರಲ್ಲೂ ಈ ಹಿಂದೆ ಗಡಿ ವಿಚಾರದಲ್ಲಿ ಹಾಗೂ ಭಾಷೆ ವಿಚಾರದಲ್ಲಿ ಮರಾಠಿಗರ ಬೆಂಬಲವಾಗಿ ನಿಂತ ಉದಾಹರಣೆ MNS ಹಾಗೂ ಶಿವಸೇನೆ ಎರಡೂ ಪಕ್ಷಗಳಿಗೆ ಇದೆ. ಆದ್ರಿಂದ ಇಂಥ ಸೆಲೆಕ್ಟಿವ್ ವಿಚಾರಗಳಲ್ಲಿ ಈ ಇಬ್ಬರೇ ಸ್ವಲ್ಪ ಜನರನ್ನ ಅಟ್ರಾಕ್ಟ್ ಮಾಡಬಹುದು ಅನ್ನೋ ಆಲೋಚನೆ ಇದೆಯಾ ಅಂತಲೂ ಅಂದಾಜಿಸಲಾಗ್ತಾ ಇದೆ. ಇದಿಷ್ಟೇ ಅಲ್ಲದೆ ಈ ಜಂಟಿ ಹೋರಾಟಕ್ಕೆ ಇನ್ನೊಂದು ವಿಚಾರ ಕೂಡ ತಳುಕು ಹಾಕಿಕೊಳ್ತಾ ಇದೆ. ಅದೇನಂದ್ರೆ, ಕೆಲ ದಿನಗಳ ಹಿಂದೆ ರಾಜ್ ಠಾಕ್ರೆ ಒಂದು ವಿಚಾರವನ್ನ ಎತ್ತಿದ್ರು. ಅದೇನಂದ್ರೆ, ಬಿಜೆಪಿ ಹಾಗೂ ಅವರ ಮೈತ್ರಿ ಮಹಾರಾಷ್ಟ್ರದಲ್ಲಿ ಪವಾರ್ ಹಾಗೂ ಠಾಕ್ರೆ ಬ್ರ್ಯಾಂಡ್ ಅನ್ನ ಅಳಿಸಿ ಹಾಕೋದಕ್ಕೆ ಯತ್ನಿಸ್ತಾ ಇದೆ ಅಂತ. ರಾಜಕೀಯವಾಗಿ ಹಾಗೂ ಭಾವನಾತ್ಮಕವಾಗಿ ಇದು ದೊಡ್ಡ ಅಸ್ತ್ರವೇ ಆಗಿತ್ತು. ಠಾಕ್ರೆ ಅನ್ನೋ ಬ್ರ್ಯಾಂಡ್ ಹೆಸರಲ್ಲಿ ರಾಜಕೀಯ ಮಾಡಬೇಕು ಅಂದ್ರೆ ಆ ಹೆಸರಿನ ನಾಯಕರಿಬ್ಬರು ಒಂದೇ ದಿಕ್ಕಲ್ಲಿ ಇರಬೇಕು. MNS ಇಲ್ಲಿಯ ತನಕ ರಾಜಕೀಯವಾಗಿ ದೊಡ್ಡ ಸಾಧನೆ ಏನು ಮಾಡದೇ ಇದ್ರೂ ಒಂದಷ್ಟು ಕಾರ್ಯಕರ್ತ ಬಲ ಇದೆ. ಠಾಕ್ರೆ ಹೆಸರಲ್ಲಿ ಮುನ್ನುಗ್ಗಿದ್ರೆ ವೋಟ್ ಕ್ರೋಢೀಕರಣ ಆಗೋದು ನಿಜ. ಆದ್ರೆ ರಾಜ್ ಹಾಗೂ ಉದ್ಧವ್ ಇಬ್ಬರೂ ಒಂದೇ ದಿಕ್ಕಲ್ಲಿ ಹೋಗೋದ್ರಿಂದ ಸಮಸ್ಯೆ ಇರೋದಿಲ್ಲ. ಬದಲಾಗಿ ಇಬ್ಬರಿಗೂ ಲಾಭ ಆಗುತ್ತೆ. ಇದು ಹೇಗೆ ವರ್ಕ್ ಆಗ್ಬೋದು ಅನ್ನೋದನ್ನ ನೋಡೋ ಸಲುವಾಗಿಯೇ ಹಿಂದಿ ಹೇರಿಕೆ ಹೋರಾಟ ಸಂಬಂಧ ಇಬ್ಬರು ಪ್ರಯೋಗಕ್ಕೆ ಇಳಿದಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಆದ್ರೆ ಇದೆಲ್ಲದರ ಮಧ್ಯೆ ಇನ್ನೊಂದು ವಿಚಾರ ಕೂಡ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಾ ಇದೆ. ಅದೇನಂದ್ರೆ, ಈ ಭಾಷಾ ವಿಚಾರ ಕೇವಲ ಠಾಕ್ರೆ ಸೋದರರ ಮೈತ್ರಿಗೆ ಸಿಗ್ನಲ್ ಕೊಡ್ತಾ ಇಲ್ಲ, ಇದರ ಹಿಂದೆ ದೊಡ್ಡ ದೊಡ್ಡ ರಾಜಕೀಯ ಲೆಕ್ಕಾಚಾರಗಳು ಇದೆ ಅನ್ನೋದು. ಫಡ್ನವೀಸ್ ಸರ್ಕಾರದ ವಿರುದ್ಧ ಮಾತನಾಡೋ ಹೊತ್ತಲ್ಲಿ ರಾಜ್ ಠಾಕ್ರೆ ಬಳಸಿದ್ದ ಪದ ಅಂದ್ರೆ, ಹಿಂದಿ ಉತ್ತರ ಭಾರತದಲ್ಲಿ ಮಾತನಾಡೋ ಭಾಷೆ, ಆದ್ರೆ ಅದು ರಾಷ್ಟ್ರೀಯ ಭಾಷೆ ಅಲ್ಲ ಅನ್ನೋದು. ಅಲ್ಲಿಗೆ ಮಹಾರಾಷ್ಟ್ರ ಉತ್ತರ ಭಾರತಕ್ಕೆ ಸೇರಿಲ್ಲ ಅನ್ನೋದನ್ನ ಪರೋಕ್ಷವಾಗಿ ಹೇಳಿದಂತಾಯ್ತು.
ಅಂದ್ರೆ ಮಹಾರಾಷ್ಟ್ರ ದಕ್ಷಿಣ ಭಾರತ ಅನ್ನೋದನ್ನ ಹೇಳೋದಕ್ಕೆ ಮುಂದಾಗಿದ್ದಾರಾ ಅನ್ನೋ ಚರ್ಚೆಗಳು ಶುರುವಾಗಿದೆ. ಭೌಗೋಳಿಕವಾಗಿ ನೋಡಿದ್ರೆ ಮಹಾರಾಷ್ಟ್ರ ದಕ್ಷಿಣ ಭಾರತಕ್ಕೆ ಸೇರಿದ್ದು ಅಂತ ಹೇಳ್ಬೋದೇನೋ. ಆದ್ರೆ ಇಲ್ಲಿಯ ತನಕ ದಕ್ಷಿಣ ಭಾರತ ಅಂದ್ರೆ ಅಲ್ಲಿ ಬರೋದು ಪ್ರಮುಖವಾಗಿ 5 ರಾಜ್ಯಗಳು ಮಾತ್ರ. ಅದು ಆಂಧ್ರ, ತೆಲಂಗಾಣ, ಕರ್ನಾಟಕ, ತಮಿಳುನಾಡು ಹಾಗೂ ಕೇರಳ. ಆದ್ರೆ ಯಾಕೆ ಈ ಕ್ಯಾಟಗರಿಗೆ ಸೇರ್ಕೊಳ್ಳೋದಕ್ಕೆ ಯೋಚಿಸಿರ್ಬೋದು ಅಂತ ನೋಡ್ತಾ ಹೋದ್ರೆ ಅದಕ್ಕೆ ಕಾರಣ ಭಾಷಾ ಐಕ್ಯತೆ. ಈ 5 ರಾಜ್ಯಗಳಲ್ಲಿ ಜನರು ಭಾಷೆ ವಿಚಾರದಲ್ಲಿ ಬಹಳ ಸೆನ್ಸಿಟಿವ್ ಆಗಿದ್ದಾರೆ, ಬಹಳ ಎಮೋಷನಲ್ ಆಗಿದ್ದಾರೆ, ಹಾಗೆ ಬಹಳ ಬೇಗ ರಿಯಾಕ್ಟ್ ಆಗ್ತಾರೆ. ಆದ್ರಿಂದ ನಾವು ದಕ್ಷಿಣಕ್ಕೆ ಸೇರಿದವರು, ನಮಗೂ ಭಾಷೆ ವಿಚಾರ ಬಹಳ ಮುಖ್ಯವಾಗುತ್ತೆ, ನಮ್ಮ ಭಾಷೆಯನ್ನ ನಾವು ಬಿಟ್ಟುಕೊಡಲ್ಲ ಅಂದಾಗ ಅದು ಮಹಾರಾಷ್ಟ್ರವನ್ನ ಮೀರಿ ಇನ್ನೊಂದು ಹಂತಕ್ಕೆ ಹೋಗುತ್ತೆ. ತಮಿಳುನಾಡು ಡಿಎಂಕೆ ಸೇರಿ ಹಲವರು ಬೆಂಬಲ ಕೊಟ್ಟರು ಅಚ್ಚರಿ ಇಲ್ಲ. ಆಗ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆಯಬಹುದು ಅನ್ನೋ ಲೆಕ್ಕಾಚಾರ ಇದೆಯಾ ಅಂತಲೂ ಚರ್ಚೆಗೆ ಒಳಗಾಗ್ತಾ ಇದೆ. ಇನ್ನು ಸಿದ್ಧಾಂತದ ವಿಚಾರದಲ್ಲಿ ಇವರಿಬ್ಬರಿಗೂ ಹೊಂದಾಣಿಕೆ ಆಗುತ್ತಾ ಅನ್ನೋ ಪ್ರಶ್ನೆ ಕೂಡ ಇದೆ. ಉದ್ಧವ್ ಈಗಾಗಲೇ ಬಾಳಾ ಸಾಹೇಬ್ ಠಾಕ್ರೆ ಸಿದ್ಧಾಂತದ ವಿರುದ್ಧವೇ ನಿಂತಿರೋದು ಜಗಜ್ಜಾಹೀರಾಗಿದೆ. ಆದರೆ ರಾಜ್ ಠಾಕ್ರೆ ಪಕ್ಕಾ ಹಿಂದುತ್ವ ಅನ್ನೋ ಟಾಕಿತ್ತು. ಆದರೆ ಇತ್ತೀಚೆಗೆ ಅವರು ಕೂಡ ಸಿದ್ಧಾಂತದಿಂದ ದೂರ ಆಗ್ತಾ ಇದ್ದಾರೆ ಅನ್ನೋ ಚರ್ಚೆ ಶುರುವಾಗಿತ್ತು. ಆ ಪೈಕಿ ಒಂದು ಉದಾಹರಣೆ ಆಮೀರ್ ಖಾನ್ನ ಸಿತಾರೆ ಜಮೀನ್ ಪರ್ ಚಿತ್ರದ ಪ್ರೀಮಿಯರ್ ಶೋನಲ್ಲಿ ರಾಜ್ ಠಾಕ್ರೆ ಹಾಜರಿದ್ದಿದ್ದು. ಆದ್ರಿಂದ ಇದೆಲ್ಲವನ್ನ ಯೋಚನೆ ಮಾಡಿಕೊಂಡೇ ಇಬ್ಬರು ಮತ್ತೆ ಮೈತ್ರಿಯತ್ತ ಮುಂದಾಗ್ತಾ ಇದ್ದಾರಾ ಅನ್ನೋ ಅನುಮಾನಗಳು ಕೂಡ ಹುಟ್ಟಿವೆ. ಒಟ್ನಲ್ಲಿ ತಮ್ಮ ಅಸ್ತಿತ್ವವನ್ನ ಉಳಿಸಿಕೊಳ್ಳೋ ಸಲುವಾಗಿ ಉದ್ಧವ್ ಠಾಕ್ರೆ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಮೈತ್ರಿ ಇನ್ನೂ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.